ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರನ್ನು ಮಾರಾಟಕ್ಕೆ ತಂದಿದ್ದೇವೆ. ಮತ್ತು ಅದರ ಜೊತೆ ಟೇಲರ್ ಕೂಡ ಕೊಡ್ತಿದ್ದಾರೆ. ಈ ವಿಡಿಯೋದಲ್ಲಿ ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು, ಮಷಿನ್ಗಳು ನಿಮಗೆ ಬಂದು ತಲುಪುತ್ತೇವೆ. ನೀವು ಅವಶ್ಯಕತೆ ಇದ್ದರೆ ತಗೊಳ್ಬೋದು. ಈ ಟ್ರ್ಯಾಕ್ಟರ್ ಹೆಸರು ಬಂದುಬಿಟ್ಟು mahindra sarpanch ಟ್ರ್ಯಾಕ್ಟರ್ ಅಂತ. ಇದು ಸೆಕೆಂಡ್ ಹ್ಯಾಂಡ್ ಆಗಿದೆ. ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಓನರ್ ವಾಯ್ಸ್ನಲ್ಲೇ ಕೇಳಿಸ್ಕೊಳ್ಳಿ.
ಮಾಡಲ್ ಹೆಸ್ರು ಇದು ಗಾಡಿದು ರೀ?
ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರ ಹನ್ನೊಂದರ ಮಾಡಲ್, ಟೇಲರ್ ವಿತ್ ಇಂಜಿನ್ ಅಲ್ಲ ರೀ ಇದು?
ಹೌದು ರೀ.
ಯಾವ್ದಾರು ಇದ್ರ ಜೊತೆ ಅಟ್ಯಾಚ್ ಐಟಮ್ಸ್ ಏನಾರ ಅದಾವೇನು ರೀ?
ಏನಿಲ್ಲ, ಟೇಲರ್ ಇಂಜನ್ ಅಷ್ಟೇ ರೀ.
ಇಂಜನ್ ಅದು ಮಾಡಲ್ ಟೇಲರ್ದು ರೀ?
ಟೇಲರ್ ಹೊಸದು ಐತ್ರಿ.
ಹೊಸ ಟೇಲರ್ ಏನು ರೀ? ಹ್ಞೂ ರೀ. ಯಾವ್ದು ರೀ ಅದು, ಹುಬ್ಳಿ ಟೇಲರ್ ಏನು ರೀ, ಇಲ್ಲಿ ಇದು ನರ್ಗುಂದ ಟೇಲರ್ ರೀ?
ಓ ರೀ.
ಟೇಲರ್ ಎಲ್ಲಿ ಮಾಡ್ಸಿರೋದನ್ ರೀ?
ಹುಬ್ಳಿ ರೀ.
Hubli tailor, okay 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 sir.
ಹ್ಞೂ.
ಒಳ್ಳೆಯ ಗಾಡಿ ಮಾಡಲ್ ಅಂಕರ್ ಎರಡು ಸಾವಿರ ಹನ್ನೊಂದು ಹೇಳಿದ್ರಿ. ಓನರ್ ರೀ?
ಒಟ್ಟು ಗಾಡಿ ಫಸ್ಟ್ ಕ್ವಾಲಿಟಿ ಐತ್ರಿ.
ಫಸ್ಟ್ ಪಾರ್ಟಿ ಐತೇನು ರೀ? ನೀವು ಫಸ್ಟ್ ಪಾರ್ಟಿ ಏನು ರೀ?
ಹಾಂ ರೀ.
ರನ್ನಿಂಗ್ ಎಷ್ಟು ಐತೆ ಏನರ ಮೀಟ್ರ್ ಇದು ಐತೇನು ರೀ?
ಹಾಂ ರೀ, ಏಳು ಸಾವಿರ ಆಗೈತೆ ನೋಡಿರಿ.
ಏಳು ಸಾವಿರ ರನ್ನಿಂಗ್ ಐತಲ್ಲ ರೀ. ಓಕೆ ಸರ್, ಗಾಡಿ ಕಂಡೀಷನ್ ಹೆಂಗೈತೆ ರೀ?
ಚಲೋ ಐತ್ರಿ ಹಂಗೆ.
ಎಚ್ ಪಿ ಎಷ್ಟು ಬರುತ್ತೆ ಸರ್ ಅದು? ಮೂವತ್ತೈದು ಬರುತ್ತೆ ರೀ, ನಲ್ವತ್ತೈದು ಬರುತ್ತೆ ರೀ?
ನಲವತ್ತೈದು ಹಾರ್ಸ್ ಗಾಡಿ ರೀ ಅದು. ಫೈವ್ ಪಾಯಿಂಟ್ ಫೈವ್ ರೀ.
ನಲ್ವತ್ತೈದು ಅಷ್ಟು. Okay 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 sir. Location, ಗಾಡಿ ಲೊಕೇಶನ್ ರೀ?
Sarpanch. ಇಳಕಲ್ ಸರ್.
ಇಳಕಲ್ ಪ್ರಾಪರ್ ಇಳಕಲ್ನಾಗ ಸಿಗುತ್ತಲ್ಲ ರೀ?
ಬಗಲ್ ಹಳ್ಳಿ ರೀ.
ಯಾವ್ದು ರೀ ಮತ್ತೆ ರೀ?
ಹಿರೇವತಿಗೇರಿ ಅಂತ.
ಓಕೆ ಓಕೆ ಸರ್, ಅದು ಹಾಕಿರ್ತೇನೆ ರೀ. ಪ್ರೈಸ್ ಏನು ಹೇಳ್ತೀರಿ ಫೈನಲ್ ಸರ್ ಗಾಡಿದು?
ಐದು ಎಂಬತ್ತು ಹೇಳ್ತೀವಿ ರೀ.
ಹಾಂ ಸರ್, ಟೇಲರ್ ವಿತ್ ಇಂಜಿನ್ ಐದು ಎಂಬತ್ತು ಹೇಳ್ತೀರಿ.
ಹ್ಞೂ.
ಫೈನಲಾಗಿ ಒಂದು ರೇಟ್ ಹೇಳಿರಿ, ಯಾಕಂದ್ರೆ ತೊಗೊಳೋರು ಒಂದನೇ ರೇಟ್ ಕೇಳಿದ್ದು ನೀವು ಅಟ್ರಾಕ್ಷನ್ ಆಗಿರ್ಬೇಕು ರೀ ಅದು.
ಗಾಡಿ ನೋಡೋಣ ಓ ರೀ.
ಒಂದನೇ ರೇಟ್ ಹೇಳೋದಕ್ಕೆ ನೋಡಿದ್ರೆ ರೀ ಅಟ್ರಾಕ್ಷನ್ ಆಗಿರ್ಬೇಕು, ಆ ಥರ ಒಂದು ರೇಟ್ ಹೇಳಿರಿ ಅಂದ್ರೆ.
ಬಂದು ಗಾಡಿ ನೋಡೋಣ ರೀ.
ಹಾಂ ಹಾಂ ಸರ್, ಓಕೆ.
ಹೆಚ್ಚು ಕಮ್ಮಿ ಮುಗಿ ಬಗೆಹರಿಸ್ಕೊಡಣ ಅದಕ್ಕೇನು.
ಆಯ್ತು ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್, ನಿಮ್ಮ ನಂಬರ್ ಹಾಕಿರ್ತೇನೆ ರೀ.
ಹಾಂ ರೀ.
ಮಾರಿದ ಮೇಲೆ ಫೋನ್ ಹಚ್ಚಿ ಹೇಳಿರಿ, ನಂಬರ್ ತೆಗಿತೇವೆ, ಇಲ್ಕ ನಿಮ್ಮ ಫೋನ್ ಬರ್ತಿರ್ತಾವೆ ಅವು.
ಆಯ್ತು ಆಯ್ತು ಅಲ್ರಿ ಸರ್.
ಓಕೆ.
ನೋಡಿದ್ರಲ್ಲ ನೀವು ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲೇ ಕೇಳ್ಕೊಂಡಿದ್ದೀರಾ ಅಂತ ತಿಳ್ಕೊತೀವಿ. ಇನ್ನೂ ಹೆಚ್ಚು ಮಾಹಿತಿ ಬೇಕಂದರೆ ಕೆಳಗಡೆ ಅವ್ರ ನಂಬರನ್ನು ಹಾಕಿರ್ತೀವಿ, ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳ್ಕೊಳ್ಳಿ. ಹಾಗೆ ಯಾರೇ ಫೋನ್ಪೇ, ಗೂಗಲ್ ಪೇ ಮಾಡಲಿಕ್ಕೆ ಹೋಗಬೇಡಿ, ನೇರವಾಗಿ ಕೇಳಿ ಇನ್ನಷ್ಟು ಮಾಹಿತಿ ತಿಳ್ಕೊಂಡು ಖರೀದಿಸಿ ಅಂತ ಹೇಳ್ತೇವೆ. ಮತ್ತು ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು. Thank you for watching. Next ವಿಡಿಯೋದಲ್ಲಿ.